ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ಆರನೆಯ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಒಂದು ಪದ್ಯ ಭಾಗ. ಪದ್ಯ ಒಂದು ಬೇಸಿಗೆ. ಇದನ್ನು ಬರೆದಂತಹ ಕವಿಗಳು ಬಿ ಆರ್ ಲಕ್ಷ್ಮಣರಾವ್. ಮೊದಲಿಗೆ ಕವಿಕೃತಿ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿಯ ಹೆಸರು ಬಿ ಆರ್ ಲಕ್ಷ್ಮಣರಾವ್. ಜನನ ಒಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ನಲವತ್ತಾರು. ಜನ್ಮಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲ ಗ್ರಾಮ. ಪೋಷಕರು ತಂದೆ ಬಿ ಆರ್ ರಾಜಾರಾವ್, ತಾಯಿ ವೆಂಕಟಲಕ್ಕಮ್ಮ. ವೃತ್ತಿ ಉಪಾಧ್ಯಾಯರು ಮತ್ತು ಸಾಹಿತಿಗಳು. ಕವನ ಸಂಕಲನಗಳು ಗೋಪಿ ಮತ್ತು ಗಾಂಡಲೀನ, ಟುವಟಾರ, ಇವಳು ನದಿಯಲ್ಲ, ಸುಟ್ಟಾಭಟ್ಟರ ಮಗಳೇ, ಭಾರತ ಬಿಂದು ರಶ್ಮಿ, ಹನಿಗವಿತೆಗಳು, ವಿನೋದ ಕವಿತೆಗಳು ಮುಂತಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಕತೆ, ಕಾದಂಬರಿ, ಅನುವಾದ, ಲೇಖನ ಸಂಕಲನಗಳನ್ನು ಸಹ ಬರೆದಿದ್ದಾರೆ. ಇವರ ನಾಟಕಗಳು ನನಗ್ಯಾಕೋ ಡೌಟು, ಭಲೆ ಮಲ್ಲೇಶಿ ಎಂಬ ನಾಟಕಗಳನ್ನು ಸಹ ಬರೆದಿದ್ದಾರೆ. ಪ್ರಸ್ತುತ ಈ ಬೇಸಿಗೆ ಎಂಬ ಪದ್ಯವನ್ನು ಸುಟ್ಟಾಭಟ್ಟರ ಮಗಳೇ ಎಂಬ ಭಾವಗೀತೆಗಳ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಪದಗಳ ಅರ್ಥವನ್ನು ನೋಡೋಣ ಮಕ್ಕಳೇ. ಸಜಾ ಅಂದರೆ ಶಿಕ್ಷೆ, ಮಹಿಮೆ ಹಿರಿಮೆ ಅಂತ ಅರ್ಥ, ಮಹತ್ವ ಅಂತ ಅರ್ಥವಾಗುತ್ತೆ. ರವಿ ಅಂದರೆ ಭಾನು, ಸೂರ್ಯ, ನೇಸರ. ತಾಪ ಅಂದರೆ ಬಿಸಿ, ಶಾಖ ಅಂತ ಅರ್ಥ. ಹಳಿ ದೂಷಿಸು, ನಿಂದಿಸು ಅಂತ ಅರ್ಥ ನೀಡುತ್ತೆ. ಇಳೆ ಭೂಮಿ, ಧರೆ. ಪೋಷಕ ಅಂದರೆ ಸಲಹುವಾತ, ಪಾಲಕ. ಅನಿವಾರ್ಯ ಅಂದರೆ ಅತ್ಯಗತ್ಯ. ಹೊಗಳು ಇನ್ನೊಂದು ಅರ್ಥ ಕೊಂಡಾಡು, ಬಣ್ಣಿಸುವಂಥ ಅರ್ಥ. ತೆಗಳು ಹೀಯಾಳಿಸು, ನಿಂದಿಸುವಂಥ ಅರ್ಥ. ಮಿಡಿ ಪದದ ಅರ್ಥ ಹೀಚು, ಕಸುಗಾಯಿ ಅಂತ ಅರ್ಥ. ಊಡು ಉಣಿಸು, ತಿನ್ನಿಸು. ಇನ್ನು ಕರ್ತವ್ಯ ಪದದ ಅರ್ಥ ಕೆಲಸ, ಜವಾಬ್ದಾರಿ.
ಬಿರು ಅಂದರೆ ರಭಸ, ಬಿರುಸು ಅಂತ ಅರ್ಥ. ಸಂಭ್ರಮ ಪದದ ಅರ್ಥ ಉತ್ಸಾಹ, ಸಡಗರ. ಧನ್ಯತೆ ಅಂದರೆ ಸಂತೃಪ್ತಿ. ಇನ್ನು ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಉತ್ತರ, ಇಳೆಗೆ ಮಳೆ ತರಲು ಸೂರ್ಯ ದುಡಿಯುತ್ತಿದ್ದಾನೆ. ಇನ್ನು ಎರಡನೆಯ ಪ್ರಶ್ನೆ, ಭೂಮಿ ಭೂಮಿಯ ಪೋಷಕ ಯಾರು? ಉತ್ತರ, ಭೂಮಿಯ ಪೋಷಕ ಸೂರ್ಯ. ಮೂರನೆಯ ಪ್ರಶ್ನೆ, ಸೂರ್ಯ ಮರೆಯದೆ ಯಾವ ಕರ್ತವ್ಯ ಮಾಡುವನು? ಉತ್ತರ, ಸೂರ್ಯ ಮರೆಯದೆ ಭೂಮಿಗೆ ಬೆಳಕು ಮತ್ತು ಬಿಸಿಲು ನೀಡುವ ಕರ್ತವ್ಯ ಮಾಡುವನು. ನಾಲ್ಕನೆಯ ಪ್ರಶ್ನೆ, ಬಿರು ಬಿಸಿಲಿಗೆ ಯಾವುವು ಕಂಗಾಲಾಗಿಲ್ಲ? ಉತ್ತರ, ಬಿರು ಬಿಸಿಲಿಗೆ ಮರಗಿಡಗಳು, ಪೊದೆ ಬಳ್ಳಿಗಳು ಕಂಗಾಲಾಗಿಲ್ಲ. ಐದನೆಯ ಪ್ರಶ್ನೆ, ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದ್ದೇನು? ಉತ್ತರ, ಕಷ್ಟಗಳು ಬಂದಾಗ ಹೆದರದೆ ನಮ್ಮ ಕರ್ತವ್ಯವನ್ನು ನಾವು ಸರಿಯಾಗಿ ಮಾಡುತ್ತಾ, ನಗುತ್ತಾ ನಲಿಯುತ್ತಾ, ಇತರರನ್ನು ನಗಿಸುತ್ತಾ ನಲಿಸು ನಗಿಸುತ್ತಾ ನಲಿಸುತ್ತಾ ಧನ್ಯತೆಯನ್ನು ಪಡೆಯಬೇಕು ಎಂಬುದೇ ಸೂರ್ಯನಿಂದ ಮಕ್ಕಳು ಕಲಿಯಬೇಕಾಗಿರುವುದು. ಮುಖ್ಯ ಪ್ರಶ್ನೆ ಆ, ಕೆಳಗಿನ ಪದಗಳಿಗೆ ತಲಾ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಮೊದಲನೆಯ ಪದ ಸೂರ್ಯ. ಸೂರ್ಯ ಪದದ ಅರ್ಥಗಳು ಆದಿತ್ಯ, ದಿನಕರ, ರವಿ, ಭಾನು, ನೇಸರ. ಇಳೆ ಭೂಮಿ, ಪೃಥ್ವಿ, ಧರೆ. ಪ್ರಕೃತಿ, ಪರಿಸರ, ನಿಸರ್ಗ. ಸಂಭ್ರಮ ಪದದ ಸಮಾನಾರ್ಥಕ ಅರ್ಥ ಉತ್ಸಾಹ, ಸಡಗರ. ಮುಖ್ಯ ಪ್ರಶ್ನೆ ಈ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಮೊದಲನೆಯ ಪದ ಪೋಷಕರು. ಮಕ್ಕಳು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಪೋಷಕರು ಬೆನ್ನೆಲುಬಾಗಿರುತ್ತಾರೆ. ಎರಡನೆಯ ಪದ ಕರ್ತವ್ಯ. ಕರ್ತವ್ಯಕ್ಕೆ ಮಿಗಿಲಾದದ್ದು ಯಾವುದೂ ಇಲ್ಲ. ಮೂರನೆಯ ಪದ ಸಂಭ್ರಮ. ಊರಿನ ಜನರೆಲ್ಲ ಸೇರಿ ದಸರಾ ಹಬ್ಬದ ಸಂಭ್ರಮ ಆಚರಿಸಿದರು. ನಾಲ್ಕನೆಯ ಪದ ಧನ್ಯತೆ. ನಾವು ಮಾಡುವ ಕೆಲಸದಲ್ಲಿಯೇ ಧನ್ಯತೆಯನ್ನು ಕಾಣಬೇಕು. ಮುಖ್ಯ ಪ್ರಶ್ನೆ ಈ, ಬೇಸಿಗೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ.
ಮಕ್ಕಳೇ, ಈ ಪದ್ಯದ ಸಾರಾಂಶವನ್ನು ನೋಡೋಣ. ಈ ಬೇಸಿಗೆ ಎಂಬ ಪದ್ಯವನ್ನು ಬಿ ಆರ್ ಲಕ್ಷ್ಮಣರಾವ್ರವರು ಬರೆದಿದ್ದಾರೆ. ಬೇಸಿಗೆಯ ಕಾಲದಲ್ಲಿ ರಜೆ ಇದ್ದರೂ ಬಿಸಿಲಿನ ಝಳ ಶಾಖ ಹೆಚ್ಚಾಗಿಯೇ ಇದೆ. ಮಕ್ಕಳಿಗೆ ಹೊರಗೆ ಹೋಗಿ ಆಡಲು ಪೋಷಕರು ಬಿಡುವುದಿಲ್ಲ. ಹಾಗೆಂದ ಮಾತ್ರಕ್ಕೆ ಸೂರ್ಯನನ್ನು ದೂರಬಾರದು. ಬದಲಾಗಿ ಸೂರ್ಯನ ಉಪಯೋಗಗಳ ಬಗ್ಗೆ ತಿಳಿಯಬೇಕು. ಸೂರ್ಯನಿಗೆ ಯಾರ ಮೇಲಿದೆ ಕೋಪ, ಯಾಕೆ ಇಷ್ಟೊಂದು ಶಾಖವನ್ನು ಕೊಡುತ್ತಾನೆ ಎಂದು ತಪ್ಪು ತಿಳಿಯಬೇಡಿ. ಮೋಡವನ್ನು ಕೂಡಿಸಲು, ಭೂಮಿಗೆ ಮಳೆಯನ್ನು ತರಲು ಇಷ್ಟು ಶಾಖವನ್ನು ನೀಡಿ ದುಡಿಯುತ್ತಿದ್ದಾನೆ. ಭೂಮಿಯ ಪೋಷಕ ಸೂರ್ಯನಾಗಿದ್ದಾನೆ. ಭೂಮಿಗೆ ಶಾಖ ಹಾಗೂ ಬೆಳಕನ್ನು ನೀಡಲು ಸೂರ್ಯನು ಅನಿವಾರ್ಯವಾಗಿ ಬೇಕು. ಸೂರ್ಯನು ಇದನ್ನು ಹೊಗಳಿಕೆಗೆ ಮಾಡುತ್ತಿಲ್ಲ. ಯಾರಾದರೂ ಅವನನ್ನು ತೆಗಳಿದರೆ ಅವನು ಕುಗ್ಗುವುದಿಲ್ಲ. ಸೂರ್ಯ ಮರೆಯದೆ ಭೂಮಿಗೆ ಬೆಳಕು ಮತ್ತು ಬಿಸಿಲು ನೀಡುವ ಕರ್ತವ್ಯ ಮಾಡುವನು. ಹೆಚ್ಚು ಬಿಸಿಲು ಇದ್ದರೂ ಮರಗಿಡ ಪೊದೆ ಬಳ್ಳಿ ಕಂಗಾಲಾಗಿಲ್ಲ. ಅದರ ಬದಲಾಗಿ ಮರಗಿಡಗಳು ಚಿಗುರು ಹೂವು ಬಿಟ್ಟು ಹಣ್ಣು ಮಿಡಿ ಬಿಟ್ಟು ಸಂಭ್ರಮದಿಂದ ಇವೆ. ಸೂರ್ಯನಿಂದ ನಾವು ಕಲಿತು ಪರಿಸರದಂತೆ ನಕ್ಕು ನಲಿಯೋಣ. ಎಂತಹ ಕಷ್ಟಗಳು ಬಂದರೂ ಬೇರೆಯವರಿಗೆ ನಮ್ಮ ನೋವು ತೋರಿಸಿಕೊಳ್ಳದೆ ನಕ್ಕ ನಲಿಯುತ್ತ ಬಾಳೋಣ. ನಮ್ಮ ಸಂತೋಷವನ್ನು ಇತರರೊಂದಿಗೆ ಹಂಚಿಕೊಂಡು ಧನ್ಯತಾ ಭಾವವನ್ನು ಪಡೆಯೋಣ ಎಂಬುದು ಈ ಪದ್ಯದ ಸಾರಾಂಶವಾಗಿದೆ. ಮಕ್ಕಳೇ, ಇದನ್ನು ನಿಮ್ಮದೇ ಆದ ವಾಕ್ಯಗಳಲ್ಲಿ ಈ ಪದ್ಯದ ಸಾರಾಂಶವನ್ನು ಬರೆಯಬಹುದು. ಇನ್ನು ವ್ಯಾಕರಣ ಮಾಹಿತಿ, ದೇಶೀಯ ಮತ್ತು ಅನ್ಯದೇಶೀಯ ಪದಗಳು. ಈ ಕೆಳಗೆ ಕೊಟ್ಟಿರುವ ಪದಗಳನ್ನು ಗಮನಿಸಿ. ಇಲ್ಲಿ ಕದ, ಅಂಗಳ, ಚೆನ್ನಾಗಿ, ಮೂಡಣ, ಮರ ಈ ಪದಗಳಲ್ಲಿ ಅಚ್ಚ ಕನ್ನಡ ಪದಗಳು, ಇವುಗಳು ದೇಶೀಯ ಪದಗಳಾಗಿವೆ. ಭೂಮಿ, ಮಿತ್ರ, ಕಾಗದ, ಮೇಜು, ರಸ್ತೆ ಈ ಪದಗಳೆಲ್ಲ ಅಚ್ಚ ಕನ್ನಡದ ಪದಗಳಲ್ಲ, ಇವು ಅನ್ಯದೇಶೀಯ ಪದಗಳಾಗಿವೆ. ಇನ್ನು ನಾವು ಕನ್ನಡದಲ್ಲಿ ಬಳಸುವ ಅಚ್ಚ ಕನ್ನಡದ ಪದಗಳು ದೇಶೀಯ ಪದಗಳಾಗಿವೆ. ಇವು ಮೂಲ ಕನ್ನಡ ಭಾಷೆಯ ಪದಗಳಾಗಿವೆ. ನಾವು ಬಳಸುವ ಎಲ್ಲ ಪದಗಳು ಮೂಲ ಕನ್ನಡ ಪದಗಳಲ್ಲ ಮಕ್ಕಳೇ. ಸಾಕಷ್ಟು ನಾವು ಬೇರೆ ಭಾಷೆಯ ಪದಗಳನ್ನು ನಮ್ಮ ಕನ್ನಡ ಭಾಷೆಯಲ್ಲಿ ಅಳವಡಿಸಿಕೊಂಡು ಮಾತನಾಡುತ್ತೇವೆ. ಕೆಲವು ಪದಗಳು ಬೇರೆ ಭಾಷೆಯಿಂದ ಬಂದದ್ದನ್ನು ನಾವು ನೋಡಬಹುದು. ಇವು ಕನ್ನಡಕ್ಕೆ ಬಂದು ಕನ್ನಡ ಪ್ರತ್ಯಯಗಳನ್ನು ಹೊಂದಿ ಕನ್ನಡ ಶಬ್ದಗಳೇ ಆಗಿವೆ. ಇವು ಇವು ಇವುಗಳೆಲ್ಲ ಅನ್ಯದೇಶೀಯ ಪದಗಳು. ಕನ್ನಡಕ್ಕೆ Sanskrit, Arabic, Persian, Portuguese, English ಮೊದಲಾದ ಭಾಷೆಗಳಿಂದ ಸಾವಿರಾರು ಪದಗಳು ಬಂದಿವೆ. ಇದರಿಂದ ಕನ್ನಡ ಭಾಷೆಯ ಪದ ಸಂಪತ್ತು ಹೆಚ್ಚಿದೆ. ಇನ್ನು ಕೆಲವು ಉದಾಹರಣೆಗಳನ್ನು ನೋಡೋದಾದರೆ ಮಕ್ಕಳೇ, ಅನ್ಯದೇಶೀಯ ಪದಗಳು, ದೇಶೀಯ ಪದಗಳು ಯಾವ್ಯಾವೆಂದರೆ ಬೆಲ್ಲ, ನೀರು, ಹುಲ್ಲು, ಹೊಲ, ಆಟ ಮೊದಲಾದವು. ಅನ್ಯದೇಶೀಯ ಪದಗಳು ಸಂಸ್ಕೃತ ಭಾಷೆಯಿಂದ ಬಂದ ಪದಗಳೆಂದರೆ ಸಂಗಮ, ಕುಮಾರ, ಅರಣ್ಯ, ಸಹೋದರಿ ಮೊದಲಾದವು. ಇಂಗ್ಲೀಷ್ ಭಾಷೆಯಿಂದ ಬಂದ ಪದಗಳು ನೋಡೋಣ ಬನ್ನಿ ಮಕ್ಕಳೇ. Light, bank, pen, book, school, bus ಮುಂತಾದವು. ಇನ್ನು ಪೋರ್ಚುಗೀಸ್ ಭಾಷೆಯಿಂದ ಬಂದಂತಹ ಪದಗಳು ಅಲಮಾರು, ಪಾದ್ರಿ, ಸಾಬೂನು, ಬಟಾಟೆ, ಅನಾನಸು ಮೊದಲಾದವು. ಪರ್ಷಿಯನ್ ಭಾಷೆಯಿಂದ ಬಂದಂತಹ ಪದಗಳು ದಿವಾನ್, ಸರ್ದಾರ್, ದೌಲತ್ತು, ಸರ್ಕಾರ, ತಹಶೀಲ್ದಾರ ಮೊದಲಾದವು. ಹೀಗೆ ನಾವು ದೇಶೀಯ ಮತ್ತು ಅನ್ಯದೇಶೀಯ ಪದಗಳ ಬಗ್ಗೆ ತಿಳಿದುಕೊಂಡಿದ್ದೇವಲ್ಲ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ವಾಚ್ ಮಾಡಿ. Thank you for watching my video. Take care. Bye.